ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ ಸನ್ಮಾನ್ಯ siddaramaiahನವರೇ, ಸನ್ಮಾನ್ಯ siddaramaiahನವರೇ, ನಿಮ್ಗೆ ಹೇಳ್ತಿರೋದು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತ ನಿಮ್ಗೆ ಹೇಳ್ತಿರೋದು, ಇನ್ನು ಮೇಲಾದ್ರೂ ಎಚ್ಚೆತ್ತುಕೊಳ್ಳಿ ಅಂತ. ಯಾಕಂದ್ರೆ ರಾಜ್ಯದ ಸಾಲಗಾರ ಮಹಿಳೆಯರೆಲ್ಲ ಬೀದಿಗಿಳಿಯುವ ಮುನ್ನ ನಮ್ಮ ಮುಖ್ಯಮಂತ್ರಿ ಆಗಿರುವಂತ ನೀವು ಸನ್ಮಾನ್ಯ ಮುಖ್ಯಮಂತ್ರಿ siddaramaiahನವರು ಎಚ್ಚೆತ್ತುಕೊಳ್ಳೇಬೇಕು. ಅನ್ಯಾಯಕ್ಕೆ ಒಳಗಾದ ಮಹಿಳೆಯರ ಜೊತೆ ನಾವು ನಿಂತ್ಕೋತೀವಿ. ಅದ್ ಯಾರು ತಡಿತಾರೋ ನೋಡೇ ಬಿಡೋಣ. ದಪ್ಪ ಚರ್ಮನ ಮೈಕ್ರೋ ಫೈನಾನ್ಸ್ ಕಂಪ್ನಿಯವ್ರದ್ದು. ಯಾಕೆ ಅವರಿಂದ ಸರ್ಕಾರಕ್ಕೆ ಏನಾದ್ರೂ ಬರ್ತಾ ಇದ್ಯಾ? ನಿಮ್ಗೆ ಅವರಿಂದ ಏನಾದ್ರೂ ಕಮಿಷನ್ ಸಿಗ್ತಾ ಇದ್ಯಾ? ಅಥವಾ ಆ ಮೈಕ್ರೋ ಫೈನಾನ್ಸ್ ಕಂಪ್ನಿಯವ್ರಿಗೆ ನಮ್ಮ ಸರ್ಕಾರವೇ ಫೈನಾನ್ಸ್ ಮಾಡ್ತಾ ಇದ್ಯಾ? ಯಾಕೆ ಅವ್ರ ಮೇಲೆ ಆಕ್ಷನ್ ಅನ್ನ ತಗೋತಾ ಇಲ್ಲ? ನಿಮ್ಮ ಮಾತಿಗೆ ಬೆಲೆ ಇಲ್ಲ ಅಂದ್ಮೇಲೆ ನಿಮಗೇನು ಬೆಲೆ ಇದೆ? ಮಾನ್ಯ siddaramaiahನವರೇ, ಮೈಕ್ರೋ ಫೈನಾನ್ಸ್ ಕಂಪನಿಯವರು ನಿಮ್ಮ ಮಾತನ್ನೇ ಧಿಕ್ಕರಿಸಿದ್ದಾರೆ ಅಂದ್ರೆ ನಿಮ್ಗೆ ಏನು ಬೆಲೆ ಇದೆ ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ. ಬಡವರ ಬದುಕು ಅಂದ್ರೆ ನಿಮ್ಗೆ ಅಷ್ಟೊಂದು ಅಸಡ್ಡೆನ, ನಿರ್ಲಕ್ಷ್ಯನ, ಬೇಜವಾಬ್ದಾರಿನ? ಯಾಕೆ ಬಡವರ ಬದುಕು ಜೀವನಕ್ಕೆ ಬೆಲೆ ಇಲ್ವಾ? ಬಡವರು ಬದುಕ್ಲೇಬಾರ್ದ? ನಾವು ಸುಮ್ನೆ ಇರಲ್ಲ. ಸರ್ಕಾರವನ್ನ ಎಬ್ಬಿಸೋಕೆ ಸಿಎಂ ಮನೆ ಮುಂದೆ ಅಲಾರಾಮ್ ಇಡೋದಕ್ಕೂ ನಾವು ಹಿಂದೆ ಮುಂದೆ ನೋಡಲ್ಲ. ಇವತ್ತೇ ಈ ಕ್ಷಣವೇ ಎಲ್ಲವೂ ನಿಂತು ಹೋಗ್ಬೇಕು. ಇಲ್ಲ ಅಂದ್ರೆ ನಾವು ಫೀಲ್ಡ್ಗೆ ಇಳಿತೀವಿ. ತಾಕತ್ತಿದ್ರೆ ಅದೆಂಗೆ ಮೈಕ್ರೋ ಫೈನಾನ್ಸ್ ಕಂಪ್ನಿಯವರು ತಡೀತಿರೋ ನಾವು ನೋಡೇ ಬಿಡ್ತೀವಿ. ಎಲ್ಲ ಬಡ ಸಾಲಗಾರರ ಮನೆ ಮುಂದೆ ನಮ್ಮ ಸ್ತ್ರೀ ವಾಹಿನಿ ಇರುತ್ತೆ. ನಮ್ಮ ಸ್ತ್ರೀ ವಾಹಿನಿನ ಧಿಕ್ಕರಿಸಿ ನೀವು ಹೇಗೆ ಅವ್ರಿಗೆ ದಬ್ಬಾಳಿಕೆ ಮಾಡಿ, ದೌರ್ಜನ್ಯ ಮಾಡಿ ಅವ್ರಿಗೆ ಕಿರುಕುಳವನ್ನ ಕೊಡ್ತೀರಾ ಅಂತ ನಾವು ಕೂಡ ನೋಡೇ ಬಿಡ್ತೀವಿ. ಹಾಗೆ ಎಲ್ರೂ ಕೂಡ ನಿಮ್ಮ ಮೇಲೆ ಯಾರಾದ್ರೂ ದೌರ್ಜನ್ಯ ಮಾಡ್ತಿದ್ರೆ, ಕಿರುಕುಳವನ್ನ ನೀಡ್ತಿದ್ರೆ ಸಾಧ್ಯವಾದ್ರೆ ವಿಡಿಯೋ ತೆಗೆದು ನಮ್ಮ ವಾಟ್ಸಪ್ಗೆ ಕಳಿಸಿ ಅಥವಾ ನಮ್ಗೆ ಒಂದು ಕರೆಯನ್ನ ಮಾಡಿ. ನೀವು ಎಲ್ಲೇ ಇದ್ರು ಹೇಗೆ ಇದ್ರು ನಾವು ನಿಮ್ಮ ಜೊತೆಗಿರ್ತೀವಿ, ನಾವು ನಿಮ್ಮ ಜೊತೆಗೆ ನಿಂತು ನಿಮ್ಮ ಜೊತೆಗೆ ನಾವು ಹೋರಾಡ್ತೀವಿ ಅಂತ ಹೇಳ್ತಾ ನಮ್ಮ sthree news ಸದಾ ನಿಮ್ಮ ಜೊತೆಗೆ ಇರುತ್ತೆ. ನೀವು ನಮ್ಮ ಜೊತೆಗಿರಿ. ನೊಂದ ಹೆಣ್ಣು ಮಕ್ಕಳ ಧ್ವನಿಯಾಗಿ ಯಾವತ್ತಿಗೂ ಕೂಡ ನಮ್ಮ sthree news ನಿಮ್ಮ ಜೊತೆಗಿರುತ್ತೆ. ಅದಕ್ಕೆ ನೀವು ಮಾಡ್ಬೇಕಾಗಿರೋದು, ನಮ್ಮ sthree Newsನ ನೀವು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ. ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ನಮ್ಮೊಟ್ಟಿಗೆ ಕೂಲಂಕುಷವಾಗಿ ಹಂಚ್ಕೊಳ್ಳಿ, ಯಾವುದೇ ಅಂಜಿಕೆ ಬೇಡ, ನಾವು ನಿಮ್ಮ ಜೊತೆಗೆ ಸದಾ ಇರ್ತೀವಿ ಅಂತ ಹೇಳ್ತಾ sthree news ಇದು ಹೊಸ ಅಧ್ಯಾಯ.
ನಾನು ನಿಮ್ಮ ದಿವ್ಯಾ ವಸಂತ, sthree news ಹೊಸ ಅಧ್ಯಾಯಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ನಾವು ಎಂಥ ರಾಜ್ಯದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋ ಒಂದು ಪ್ರಶ್ನೆ ಈಗ ಉದ್ಭವವಾಗ್ತಿದೆ. ಹೆಣ್ಣು ಮಕ್ಕಳ ತಾಳಿನ ಕಿತ್ಕೊಳ್ಳೋ ಲೆವೆಲ್ಗೆ ಬಂತ ಸರ್ಕಾರ ಅನ್ನೋ ಒಂದು ಪ್ರಶ್ನೆನೂ ಕೂಡ ಬರ್ತಿದೆ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾಗಿದೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಕರವೇಯ ರಾಜ್ಯ ಉಪಾಧ್ಯಕ್ಷರಾದ ಶ್ವೇತಾ ಮೋಹನ್ ಅವ್ರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮ್ಯಾಮ್ ನಮಸ್ಕಾರ.
ನಮಸ್ಕಾರ ದಿವ್ಯಾ.
ನೀವು ನೋಡ್ತಿದ್ದೀರಾ, ನಮ್ಮ ಸರ್ಕಾರದಲ್ಲಿ ದಿನ ಬೆಳಗ್ಗೆ ಆದ್ರೆ ಆ ಕುರ್ಚಿ ನಂದು, ಈ ಕುರ್ಚಿ ನಂದು, DCM ನಾನು, CM ನಾನು ಅಂತ ಹೇಳಿ ಜಗಳ ಆಡ್ತಾನೆ ಇರ್ತಾರೆ. ಆದ್ರೆ ಹೆಣ್ಣು ಮಕ್ಕಳ ಕಣ್ಣೀರು, ಅವ್ರು ಪಡ್ತಿರುವಂಥ ನೋವು, ಸಮಾಜದಲ್ಲಿ ಅವ್ರ ಮೇಲೆ ಆಗ್ತಿರುವಂಥ ದೌರ್ಜನ್ಯ ಅವ್ರಿಗೆ ಕಾಣಿಸ್ತಿಲ್ವಾ ಅಂತೇಳಿ ನಮಗೊಂದು ಪ್ರಶ್ನೆ ಬರುತ್ತೆ. ಎಕ್ಸಾಂಪಲ್, ಈಗ ತಾಳಿ ಉಳಿಸಿ ಅನ್ನೋ ಒಂದು ಹೊಸ ಅಭಿಯಾನವನ್ನ ಶುರು ಮಾಡ್ಕೊಂಡಿದ್ದಾರೆ ನಮ್ಮ ಹೆಣ್ಮಕ್ಳು.
ನಿಜಕ್ಕೂ ಇದೊಂದು ಬೇಸರದ ಸಂಗತಿ ಈ ನಮ್ಮ ನಾಡಿನಲ್ಲಿ ನಡೀತಾ ಇದೆ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ನಮ್ಮ ಹಳ್ಳಿಗಾಡಿನ ಜನರು ಎಷ್ಟು ಮುಗ್ಧರಿರ್ತಾರೆ, ಅವ್ರಿಗೆ ಯಾವುದೇ ಒಂದು ಭದ್ರತೆಯನ್ನ ಕೊಡ್ದಿರ ದಿವ್ಯಾ, ಅವ್ರಿಗೆ ಸಾಲ ಕೊಟ್ಟು ಆ ಸಾಲವನ್ನ ವಸೂಲಿ ಮಾಡೋ ನೆಪದಲ್ಲಿ ಅವ್ರ ಮನೆಗೆ ಹೋಗಿ ಅವರ ಮಾನಹಾನಿ ಮಾಡಿ ಅವ್ರಿಗೆ ಕಿರುಕುಳ ಕೊಡ್ತಾ ಇದಾರಲ್ಲ ಈ ಮೈಕ್ರೋ ಫೈನಾನ್ಸ್ ಏನು ಸಂಘ ಇದೆಯಲ್ಲ, ಇದಕ್ಕೆ ಖಂಡಿತವಾಗಿಯೂ ನಾವು ಈಗಲೇ ಸರಿಯಾದ ಉತ್ತರ ಕೊಡಬೇಕು.
ಹೌದು
ಇದರಿಂದ ಎಷ್ಟು ಜನರ ಜೀವ ಇವತ್ತು ಒತ್ತೆಯಾಗಿಟ್ಟು ಎಷ್ಟೋ ಜನರು ಆತ್ಮಹತ್ಯೆ ಕೂಡ ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಯಾರು ಹೊಣೆ ಆಗ್ತಾ ಇದ್ದಾರೆ ಹೇಳಿ? ಸರ್ಕಾರ ದಿನ ಬೆಳಗಾದ್ರೆ ಆ ಪಕ್ಷದವ್ರು ಈ ಪಕ್ಷದವ್ರ ಮೇಲೆ ಕೆಸರು ಎರಚ್ತಾ ಇದ್ದಾರೆ, ಈ ಪಕ್ಷದವರು ಆ ಪಕ್ಷದವ್ರ ಮೇಲೆ ಕೆಸರು, ಕುರ್ಚಿ ನಂದು ನಂದು ಅಂತ ಜಗಳ ಆಡ್ತಾ ಇದ್ದಾರೆ.
ಹೌದು.
ಅಂಥದ್ರಲ್ಲಿ ಇಂಥ ಅಮಾಯಕರಿಗೆಲ್ಲ ಇವತ್ತು ನ್ಯಾಯನ ನಾವು ಯಾರ ಹತ್ರ ಹೋಗಿ ಕೇಳಬೇಕು?
ಅಲ್ಲ, ಮತ್ತೆ ಇನ್ನೊಂದೇನಂತಂದ್ರೆ, ದಿನ ಬೆಳಗಾದ್ರೆ ಮೈಕ್ರೋಫೈನಾನ್ಸ್ ಹಾವಳಿಯಿಂದ ಇಲ್ಲಿ ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡ್ರು, ಮತ್ತೆ ರಾಯಚೂರಲ್ಲೆಲ್ಲೋ ಆತ್ಮಹತ್ಯೆ ಮಾಡ್ಕೊಂಡ್ರು, ಹೆಣ್ಮಕ್ಳು ಬೀದಿಗೆ ಬಂದು ಅಳ್ತಿದ್ದಾರೆ, ಅವ್ರ ಮನೆಯವರೆಲ್ಲ ಇವಾಗ ಬೀದಿಗೆ ಬಂದಿದ್ದಾರೆ. ಎಷ್ಟೋ ಸುದ್ದಿಗಳನ್ನ ನಾವು ಓದ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಒಂಚೂರಾದ್ರೂ ಹೊಟ್ಟೆ ಉರಿ ಅಲ್ವಾ ಫೈನಾನ್ಸ್ ಕಂಪನಿಯವ್ರಿಗಂತ ಹೋಗಿ ಮನೆ ಮುಂದೆ ಅವ್ರಿಗೆ ಕಿರುಕುಳ ಕೊಡೋದು, ಗೂಂಡಾಗಿರಿ ಮಾಡೋದು, ದಾದಾಗಿರಿ ಮಾಡೋದು ಯಾಕೆ ಮಾಡ್ತಿದ್ದಾರೆ?
ಹೌದು,
ಸರ್ಕಾರ ಏನ್ ಕಣ್ಮುಚ್ಕೊಂಡು ಕೂತಿದ್ಯಾ ಅಂತ.
ಇವತ್ತು ಬೆರಳೆಣಿಕೆ ಅಷ್ಟೇ ದಿವ್ಯ ನಮ್ಮ ಗಮನಕ್ಕೆ ಬಂದಿರೋದು. ಇವಾಗ ಮಾಧ್ಯಮಗಳಿರೋದ್ರಿಂದ ಬೆರಳೆಣಿಕೆ ಅಷ್ಟೇ ನಮ್ಮ ಗಮನಕ್ಕೆ ಬಂದಿದೆ.
ಹೌದು.
ಇದು ದಿನನಿತ್ಯ ಈ ಮೈಕ್ರೋ ಫೈನಾನ್ಸ್ ಅವರ ದಂಧೆ ಅಂತಾನೆ ಹೇಳ್ಬೋದು, ನಡೀತಾನೆ ಇದೆ. ಇದು ಹೀಗಷ್ಟೇ ನಮ್ಮ ಬೆಳಕಿಗೆ ಬಂದಿದೆ. ಎಷ್ಟೋ ಜನ ಸಾಲ ತಗೊಂಡು ಅದನ್ನು ತೀರ್ಸಕ್ಕಾಗ್ದಿರ ಬಡ್ಡಿಗೆ ಚಕ್ರ ಬಡ್ಡಿ ಹಾಕ್ತಾನೆ ಇರ್ತಾರೆ. ಅದನ್ನ ತೀರ್ಸಕ್ಕಾಗ್ದಿರ ತಮ್ಮ ಹೊಲ ಗದ್ದೆಗಳನ್ನೆಲ್ಲ ರೈತರು ಮಾರ್ತಾರೆ. ಎಲ್ಲಿಂದ ತಗೊಬರ್ತಾರೆ ಅವ್ರ ಹಣನ?
ಅಲ್ಲ, ಈಗ ಫೈನಾನ್ಸ್ ಕೊಡೋರು ಇವ್ರ ಕೈಲಿ ಕಟ್ಟಕ್ಕಾಗತ್ತಾ ಅಪ್ಪ ಬಡ್ಡಿನ, ಇವರು ನಮ್ಮ ಸಾಲನ ವಾಪಸ್ ಕೊಡ್ತಾರಾ ಅಂತ ನೋಡಿ ತಾನೇ ಕೊಡಬೇಕು.
ಹಾ,
ಅವ್ರಿಗೇನು ಇವಾಗೇನೋ ನಾವು ದುಡ್ಡು ಕೊಟ್ಬಿಡೋಣ, ಅವ್ರು ಕಟ್ಟಕ್ಕಾಗ್ದಿರೋ ಪಕ್ಷದಲ್ಲಿ ಅವ್ರ ಹೊಲ ಗದ್ದೆ ಮನ ಮಠ ಎಲ್ಲ ಕಿತ್ಕೊಂಡು ಮಡಿಕೊಬಿಡೋಣ ಅಂತ ಅವ್ರದ್ದು.
ಹೌದು, ಗದ್ದೆ ಮನೆ.
ನಮ್ಮ ಈ ಹಳ್ಳಿಯಲ್ಲಿ ಬದುಕೋರು ಕೂಲಿ ನಾಲಿ ಮಾಡ್ಕೊಂಡು ವ್ಯವಸಾಯ ಮಾಡಿರೋ ಬದುಕ್ತಾವ್ರೆ.
ಹೌದು
ಅವ್ರ ಹತ್ರ ಹೋಗಿ ನಿನ್ನ ಹತ್ರ ಇರೋದನ್ನು ಕಿತ್ಕೊಂಡಾಗ ಅವ್ರು ಎಲ್ಲಿ ಬದುಕ್ತಾರೆ, ಏನ್ ಮಾಡ್ತಾರೆ?
ಹೌದು, ಅದನ್ನೇ ಹೇಳ್ತಾ ಇರೋದು. ಯಾವುದೇ ಭದ್ರತೆ ಇಲ್ದಿರ, ಅವ್ರ ಹತ್ರ ಯಾವುದೇ ರೀತಿ ಆಸ್ತಿ ಪಾಸ್ತಿಯ ಡಾಕ್ಯುಮೆಂಟ್ ತಗೊಳ್ದಿರ ಅವ್ರಿಗೆ ಅನವಶ್ಯಕವಾಗಿ ಸಾಲಗಳು ಕೊಡೋದು, ಆ ಸಾಲವನ್ನ ವಸೂಲಿ ಮಾಡೋ ನೆಪದಲ್ಲಿ ಅವ್ರಿಗೆ ಮಾನಸಿಕವಾಗಿ ಕಿರುಕುಳ ಕೊಡೋದು.
ಕೊಡೋದು. ಹೌದು,
ಜೊತೆಗೆ ಈಗ ನೋಡ್ತಾ ಇದೀವಿ, ಹೆಣ್ಣು ಮಕ್ಕಳ ಒಂದು ಮಾಂಗಲ್ಯಕ್ಕೆ ಕೈ ಹಾಕೋ ಮಟ್ಟಕ್ಕೆ ಇವ್ರು ಹೋಗಿದ್ದಾರೆ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಇನ್ನೂ ಹೆಚ್ಚು ಎಷ್ಟೋ ಪ್ರಾಣಗಳು ಸರ್ಕಾರ ಇನ್ನ ಬೇಡ್ತಾ ಇದೆ. ನಾನು ಮಾನ್ಯ siddaramaiah ಅವ್ರಿಗೆ ಹೇಳ್ತೀನಿ, ಯಾಕಂದ್ರೆ ಅವ್ರಿಗೆ ಖಂಡಿತವಾಗಿಯೂ ಇದು ಗಮನಕ್ಕೆ ಬಂದ್ರೆ ಅವ್ರು ನ್ಯಾಯ ಕೊಡ್ಸೇ ಕೊಡಿಸ್ತಾರೆ.
ಬರ್ಬೇಕು ಬರ್ಬೇಕು. ಹಾಗೆ ಇದನ್ನ ಗೌರ್ಮೆಂಟ್ ಲೆವೆಲಲ್ಲೂ ಕೂಡ ಡಿಸ್ಕಷನ್ ನಡೆದಿದೆ. siddaramaiah ನವರು ಕೂಡ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಮೈಕ್ರೋ ಫೈನಾನ್ಸ್ಗೆ. ಆದ್ರೂ ಅವ್ರ ಮಾತನ್ನ ಲೆಕ್ಕಿಸ್ತಿಲ್ಲ, ಅವ್ರ ಮಾತನ್ನ ಪರಿಗಣಿಸ್ತಿಲ್ಲ ಅಂದಾಗ siddaramaiah ನವರಿಗೆ ಈ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಏನು ವ್ಯಾಲ್ಯೂ ಕೊಡ್ತಾ ಇದ್ದಾರೆ ಅನ್ನೋದು ಮುಖ್ಯವಾಗುತ್ತೆ ಅಲ್ವಾ? ಹಂಗಾದ್ರೆ ಅವ್ರಿಗಿರುವಂತ ಬೆಲೆ ಅಷ್ಟೇನಾ? siddaramaiah ನವರೇ ಮನವಿ ಮಾಡ್ಕೊಂಡ್ರು, ಅವರೇ ಹತ್ರ ನೀವು ಹೋಗಿ ಅವ್ರಿಗೆ ಕಿರುಕುಳ ಕೊಡಬಾರ್ದು ಅಂತ ಹೇಳಿದ್ರು ಕೂಡ ಈ ಮೈಕ್ರೋ ಫೈನಾನ್ಸ್ ಅವರು ಅವರ ಹಾವಳಿಯನ್ನ ಕಂಟಿನ್ಯೂ ಮಾಡಿದ್ದಾರೆ ಅಂತಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ಏನು ಬೆಲೆ ಇದೆ?
ಅದನ್ನೇ ನಾನು ಹೇಳೋದು, ಇವ್ರಿಗೆ ಗಟ್ಟಿಯಾಗಿ ಒಂದು ತೀರ್ಮಾನ ತಗೊಂಡು ಇವ್ರಿಗೆ ಸರಿಯಾದ ಶಿಕ್ಷೆಗಳನ್ನ ಕೊಡಬೇಕು. ಜೊತೆಗೆ ಇವರು ಸಾಲವನ್ನ ಕೊಡ್ತಾರಲ್ಲ, ಮೂಲವಾಗಿ ಅದನ್ನೇ ನಾವು ಕಡಿತಗೊಳಿಸ್ಬೇಕು.
ಹೌದು.
ಯಾಕಂದ್ರೆ ಇವತ್ತು ಮಹಿಳೆಯರು ನೋಡ್ತಾ ಇದೀವಿ, ಮಹಿಳೆ ಪರವಾದ ಸರ್ಕಾರ ಅಂತ ಹೇಳ್ತಾರೆ siddaramaiah ಅವರು. ಎಷ್ಟೆಲ್ಲ ಭಾಗ್ಯಗಳು ಕೊಟ್ಟಿದ್ದಾರೆ, ಬಸ್ ಫ್ರೀ, ಎಲೆಕ್ಟ್ರಿಕ್ ಫ್ರೀ ಎಲ್ಲವನ್ನು ಭಾಗ್ಯ ಕೊಟ್ಟಿದ್ದಾರೆ.
ಅದ್ರ ಜೊತೆಗೆ ಇನ್ನೊಂದು ಭಾಗ್ಯ ಕೊಟ್ಟಿದ್ರು ಗೊತ್ತಾ, ತಾಲಿ ಭಾಗ್ಯ ಅಂತ ಹೇಳಿ. ಈಗ ತಾಲಿನ ಕಿತ್ಕೊಳ್ಳುವಂತ ಭಾಗ್ಯವನ್ನು ಕೂಡ ಅವರೇ ಕರುಣಿಸ್ತಿದ್ದಾರೆ ನಮ್ಮ ಹೆಣ್ಮಕ್ಳಿಗೆ.
ಹೌದು ಹೌದು ಹೌದು. ಇವತ್ತು ಹೆಣ್ಮಕ್ಳು ಎಷ್ಟು ನೊಂದಿದ್ರೆ ಆ ತಾಳಿನ siddaramaiah ಅವರಿಗೆ ಕಳಿಸ್ತಾರೆ ಅಂದ್ರೆ ಹೆಣ್ಣು ಮಕ್ಳು ಎಷ್ಟು ನೊಂದಿದ್ದಾರೆ. ಇದೆಲ್ಲಾನು ಕೂಡ ಮಾನ್ಯ ಸರ್ಕಾರ ಆಗಿರ್ಬೋದು, siddaramaiah ಅವರು ಗಟ್ಟಿಯಾಗಿ ನಿರ್ಧಾರ ತಗೋಬೇಕು. ಇಂಥ ಈ ಫೈನಾನ್ಸ್ಗಳ ಕಂಪ್ನಿ ಏನಿದೆ, ಇಂಥ ಹಾವಳಿಯಿಂದ ಮಹಿಳೆಯರನ್ನ, ಮುಖ್ಯವಾಗಿ ಮಹಿಳೆಯರನ್ನ ಖಂಡಿತವಾಗಿ ತಡಿಬೇಕು.
ಹೌದು.
ಅವ್ರಿಗೊಂದು ಭದ್ರತೆಯನ್ನ ಈ ಸರ್ಕಾರ ಕೊಡ್ಲೇಬೇಕು ದಿವ್ಯಾ.
ಅದ್ರ ಜೊತೆಗೆ ಎಲ್ಲ ಹಳ್ಳಿಗಳಲ್ಲೂ ಕೂಡ ಏನು ಅವ್ರಿಗೆ ಓದು ಬರಹ ಬರಲ್ಲ.
ಹೌದು
ಮೇನ್ ಆಗಿ ಹಳ್ಳಿಯಲ್ಲಿ ಏಜ್ ಆಗಿರೋರು, ವ್ಯವಸಾಯ ಮಾಡೋರ್ನ ಇವ್ರು ಟಾರ್ಗೆಟ್ ಮಾಡೋದು.
ಹೌದು
ಅವ್ರಿಗೋಗಿ ಅನಾವಶ್ಯಕವಾಗಿ ದುಡ್ಡುಗಳನ್ನ ಕೊಡೋದು. ದುಡ್ಡು ಕೊಡ್ತೀವಿ ಅಂದ್ರೆ ಯಾರು ಬೇಡ ಅಂತ ಅನ್ನಲ್ಲ, ಕಷ್ಟಗಳಿರುತ್ತೆ ಇಸ್ಕೋತಾರೆ.
ಹೌದು
ತಗೊಂಡ್ಮೇಲೆ ಅದಕ್ಕೆ ತೀರ್ಸೋದಕ್ಕೆ ಅವ್ರ ಪಾಪ ಹರ ಸಾಹಸ ಪಡ್ತಾರೆ. ಬಡ್ಡಿ ಎಷ್ಟು ತಿಂತವ್ರವ್ರು, ಬಡ್ಡಿ ಎಷ್ಟು ತಗೊಂಡಿದ್ದಾರೆ ಅಂಥವ್ರಿಗೆ ಹೋಗಿ ಅವರು ಫೈನಾನ್ಸ್ ಕೊಡೋದು ಫಸ್ಟ್ ನಿಲ್ಬೇಕು. ಅದ್ರ ಜೊತೆಗೆ ನಮ್ಮ ಮಹಿಳೆಯರು ಕೂಡ ಎಜುಕೇಟೆಡ್ ಆಗಬೇಕು.
ಹ್ಮ್
ಇದೆಲ್ಲ ನೀವು ನೋಡ್ತಾ ಇದ್ದೀರಾ, ನೀವು ಗೊತ್ತಿರ್ಲಿಲ್ಲ ಹಿಂಗೆಲ್ಲ ಆಗಬಹುದು ಅಂತ.
ಹೌದು
ಈಗ ಆದ್ಮೇಲೆ ಎಲ್ಲರೂ ಕೂಡ ತಿದ್ಕೋಬೇಕು. ಹಾಗೆ ಇನ್ನೊಂದೇನಂತಂದ್ರೆ ನೀವು ಗಮನಿಸ್ತಿರ್ಬೋದು, ಪ್ರತಿಯೊಂದು ಕಡೆ ಇವಾಗ ನಮ್ಮ ಈ ಲೀಲಾವತಿ ಅಮ್ಮನವರೇನೆ ರಾಮನಗರದಲ್ಲಿ ತೀರ್ಕೊಂಡ್ರು.
ಹೌದು
ಅವ್ರ ಮನೆ ಪರಿಸ್ಥಿತಿ ಏನಾಗ್ಬೇಡ, ಅವ್ರಿಗೆ ಯಾವ ಲೆವೆಲ್ಗೆ ಟಾರ್ಚರ್ ಆಗಿರ್ಬೇಡ ಅಲ್ವಾ?
ಹೌದು. ಮುಖ್ಯವಾಗಿ ಅವರು ರೈತರು ಅಂತ ಅನ್ನೋಕ್ಕೆ ನಿಜಕ್ಕೂ ಬೇಸರ ಆಗುತ್ತೆ. ಯಾಕಂದ್ರೆ ಇವತ್ತು siddaramaiah ಅವರು ನಾನು ರೈತರ ಪರ, ರೈತರ ಮಗ ಅಂತ ಹೇಳ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಒಂದು ಹಾವಳಿಗೆ ರೈತರೇ ತುತ್ತಾಗ್ತಾ ಇರೋದು ಇನ್ನೊಂದಷ್ಟು ಬೇಸರ ತರ್ತಾ ಇದೆ. ಹಾಗಾಗಿ ನಾವು ಒಟ್ಟಾರೆ ಹೇಳೋದು siddaramaiah ಅವ್ರಿಗಾಗ್ಲಿ ಸರ್ಕಾರಕ್ಕಾಗ್ಲಿ, ನಿಮ್ಮ ನಿಮ್ಮ ಸರ್ಕಾರ, ಈ ಸರ್ಕಾರ, ಈ ಪಕ್ಷ ಆ ಪಕ್ಷ ಅನ್ನೋ ಒಂದು ಗೊಂದಲ ಬಿಟ್ಟು ಮೂಲಭೂತವಾಗಿ ಮಹಿಳೆಯರಿಗೆ ಜೊತೆಗೆ ರೈತರಿಗೆ ನಮ್ಮ ಹಳ್ಳಿಗಡಿನ ಜನರಿಗೆ ಒಂದು ಭದ್ರತೆಯನ್ನ ಕಲ್ಸ್ಕೊಟ್ಬಿಟ್ರೆ ಇದಕ್ಕಿನ್ನ ದೊಡ್ಡ ಭಾಗ್ಯ ಇನ್ಯಾವುದು ಈ ಸರ್ಕಾರದಿಂದ ಬಯಸಲ್ಲ ಅಂತ ಕೇಳ್ಕೊತೀನಿ.
ಬಿಟ್ಟು ಬಿಟ್ಟು, ಹೌದು, ಇನ್ಯಾವುದಿಲ್ಲ. ಹೌದು. ಹಾಗೆ ನಿಮಗೆ ಒಂದು ಕ್ವೆಶನ್, ಈಗ ಹಾವೇರಿಯಿಂದ ಹೆಣ್ಮಕ್ಳು ತಾಲಿನ CM ಅವರು ಕಳ್ಸಿದ್ದಾರೆ ಅಂದ್ರೆ ಅವ್ರ ಮನಸ್ಥಿತಿ ಹೇಗಿರ್ಬೇಡ ಅಲ್ವಾ? ಈಗ ನಮ್ಮಲ್ಲಿ ನಮ್ಮ ಸಂಪ್ರದಾಯದಲ್ಲಿ ನಾವು ತಾಲಿಗೆ ತುಂಬಾನೇ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಹೆಣ್ಮಕ್ಳು ಒಂದ್ಸತಿ ನಾವು ಕರ್ನಾಟಕದಲ್ಲಿ ನಮ್ಮ ಮಹಿಳೆಯರು ಮದುವೆ ಆದ್ರೆ ಆ ತಾಲಿ ತೆಗಿಯೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ನನ್ನ ಗಂಡಂಗೆಲ್ಲ ಆಪತ್ತಾಗ್ಬಿಡುತ್ತೋ, ನನ್ನ ಸಂಸಾರ ಎಲ್ಲ ಹಾಳಾಗ್ಬಿಡುತ್ತೋ ಅಂತ.
ಹೌದು
ಅಷ್ಟು ಮಹತ್ವ ಇದೆ ತಾಲಿಗೆ. ಈಗ ಅಂತ ತಾಲಿನೇ ಕಳಿಸಿದ್ದಾರೆ ಅಂದ್ರೆ ಆಸ್ ಎ ನೀವು ಕೂಡ ಗೃಹಿಣಿಯಾಗಿ ಆ ಒಂದು ತಾಲಿ ಬಗ್ಗೆ ಇರುವಂತ ಮಹತ್ವ, ಅವ್ರು ಅದನ್ನ ಕಳಿಸಿದ್ರೆ ಅಂದ್ರೆ ನಿಮ್ಗೆ ಏನ್ ಅನಿಸ್ತಿದೆ?
ಹೌದು ಹೌದು.
ಆ ಪರಿಸ್ಥಿತಿಯಲ್ಲಿ ನೀವೇನಾದ್ರು ಇದ್ದಿದ್ರೆ ನಿಮ್ಗೆ ಹೇಗೆ ಅನಿಸ್ತಿತ್ತು?
ನೋಡು ದಿವ್ಯಾ, ಇವತ್ತು ಮಾಂಗಲ್ಯ ಸರ ಅನ್ನೋದು ಹೆಣ್ಣು ಮಕ್ಕಳ ಒಂದು ಹೆಗ್ಗುರುತು ಅಂತಾನೆ ನಾವು ಬಯಸ್ತೀವಿ.
ಹೌದು,
ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ ಅನ್ನೋದು ಎಷ್ಟು ಮುಖ್ಯ ಅಂತ ಪ್ರತಿಯೊಬ್ರು ನಮ್ಮ ನಾಡಿನ ಸಂಸ್ಕೃತಿ ಸಂಸ್ಕಾರವಾಗಿರೋ ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ ಅನ್ನೋದು ಅಷ್ಟೇ ಮುಖ್ಯವಾಗುತ್ತೆ. ಇವತ್ತು ಅಂತ ಮಾಂಗಲ್ಯ ಸರನೇ ಇವತ್ತು CM ಅವ್ರಿಗೆ ಕಳಿಸಿದ್ದಾರೆ ಅಂದ್ರೆ ನಾಳೆ ಅವರು ಕೂಡ ಎಲ್ಲಾ ಜಿಲ್ಲೆಯಲ್ಲಿರುವಂಥ ಮಹಿಳೆಯರು ಕೂಡ siddaramaiah ಅವ್ರ ಮುಂದೆ ಬಂದು ನಿಂತ್ಕೊಂಡು ನ್ಯಾಯ ಕೇಳುವಂತಹ ಒಂದು ಸ್ಥಿತಿ ಖಂಡಿತವಾಗಿ ಹತ್ರದಲ್ಲೇ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಿಜ, ಅದಂತೂ ನಿಜ. ಎಸ್, ನೋಡಿದ್ರಿ ಏನೆಲ್ಲ ಆಗ್ತಿದೆ ನಮ್ಮ ಸಮಾಜದಲ್ಲಿ, ನಮ್ಮ ಕರ್ನಾಟಕದಲ್ಲಿ. ಅದು ನಮ್ಮ ಕರ್ನಾಟಕದಲ್ಲಿ ತಾಳಿಗೆ ತುಂಬಾನೇ ಪ್ರಾಮುಖ್ಯತೆ ಇರುವಂತ ನಮ್ಮ ಕರ್ನಾಟಕದಲ್ಲಿ, ಹಾಗೆ ರೈತರೇ ನಮ್ಮ ಬೆನ್ನೆಲುಬು ಅಂತೇಳಿ ನಾವು ಟ್ಯಾಗ್ಲೈನ್ ಹಾಕೊಂಡು ಎಲ್ಲಾ ಕಡೆ ಓಡಾಡ್ತಿರ್ತೀವಿ. ರೈತರು ಬೇಕಪ್ಪ, ನಾವು ರೈತರ ಪರ ಅಂತ ಹೇಳಿ ರಾಜಕಾರಣಿಗಳು ಹಳ್ಳಿಗಳ್ಳಿಗೆ ಹೋಗಿ ಓಟ್ಗಳನ್ನ ಕೇಳಿ ಗೆಲ್ತಾರೆ, ಅವ್ರ ಅಧಿಕಾರಕ್ಕೆ ಬರ್ತಾರೆ. ಈಗ ನಮ್ಮ ಹಳ್ಳಿಯಲ್ಲಿರುವಂತ ರೈತರೇ ಕಷ್ಟಪಡ್ಬೇಕಾದ್ರೆ ಅದು ರೈತ ಮಹಿಳೆಯರು. ಈಗ ಅವರ ಗಂಡಂದಿರು ಬಿಟ್ಬಿಡಿ, ಬಟ್ ಹೊಲ ಕಾಯೋದು, ಉಳೋದು, ಗಂಡಂಗೆ ಅಡುಗೆ ಮಾಡ್ಕೊಂಡು ಹೋಗೋದು, ಆಳು ಕಾಳಿಗೆ ಬೇಸಾಕೋದು ಎಲ್ಲ ನಮ್ಮ ಮಹಿಳೆಯರೇ.
ಹೌದು
ಅಂತ ಒಂದು ರೈತ ಮಹಿಳೆಯರು ಕೂಡ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ ಅಂದಾಗ ನಮ್ಮ ಸರ್ಕಾರ ಏನ್ ಕಣ್ಣು ಮುಚ್ಕೊಂಡು ಕೂತಿದ್ಯಾ? ಏನ್ ಮಾಡ್ತಿದೆ ನಮ್ಮ ಸರ್ಕಾರ? ನಮ್ಮ ಮಾನ್ಯ siddaramaiah ನವ್ರು ಏನ್ ಮಾಡ್ತಿದ್ದಾರೆ? ಈಗ ಕುರ್ಚಿ ಗಿರ್ಚಿ ನೀವು ಆ ಮೀಟಿಂಗು ಈ ಮೀಟಿಂಗು ಎಲ್ಲ ಬಿಟ್ಟಾಕ್ಬಿಟ್ಟು ಈ ಮೈಕ್ರೋ ಫೈನಾನ್ಸ್ಗಳಿಗೆ ಹೆಂಗೆ ಕಡಿವಾಣವನ್ನ ಹಾಕ್ಬೇಕು, ಯಾವ ರೀತಿಯಾಗಿ ಅವ್ರನ್ನ ತಡೆದು ನಿಲ್ಲಿಸ್ಬೇಕು, ಮತ್ತೆ ನಮ್ಮ ಕರ್ನಾಟಕದಲ್ಲಿ ಈ ರೀತಿಯಾದ ಪರಿಸ್ಥಿತಿಗಳು ಮರುಕಳಿಸದಂತೆ ಯಾವ ರೀತಿಯಾಗಿ ನಾವು ಕಟ್ಟುನಿಟ್ಟಿನ ನಿರ್ಧಾರಗಳನ್ನ ತಗೊಂಡ್ ಬರಬೇಕು, ಹಾಗೆ ನಮ್ಮ ಹಳ್ಳಿಯಲ್ಲಿರುವಂಥ ಜನರುಗಳಿಗೆ ಯಾವ ರೀತಿಯಾದಂಥ ಒಂದು ತಿಳುವಳಿಕೆಗಳನ್ನ ಈ ಫೈನಾನ್ಸ್ಗಳ ಬಗ್ಗೆ, ಮತ್ತೆ ನಾವು ಸಾಲ ತಗೊಳ್ಳೋದ್ರ ಬಗ್ಗೆ, ಈಗ ಗೌರ್ಮೆಂಟ್ನಲ್ಲೇ ತುಂಬಾ ನಮಗೆ ಇದಿದೆ,
ಹೌದು ಹೌದು, ಅನುದಾನಗಳು ಕೊಡ್ತಾರೆ,
ಅನುದಾನಗಳು ಕೊಡ್ತಿದ್ದಾರೆ. ಅದರಿಂದನೇ ನಾವು ತುಂಬ ಚೆನ್ನಾಗಿ ಬೆಳಿಬೋದು. ಬಟ್ ಅದ್ರ ಬಗ್ಗೆ ನಮಗೆ ನಮ್ಮ ರೈತರಿಗೆ ನಾಲೆಜ್ ಇಲ್ಲ.
ಅರಿವು. ಹೌದು
ಅದರಲ್ಲೂ ಕೂಡ ಏನಾದರೂ ಮಾಡಿಸ್ಕೊಳಕ್ ಹೋದಾಗ ಈ ಅಲ್ಲಿರುವಂಥ ಅಧಿಕಾರಿಗಳೇ ಇದಕ್ಕಿಷ್ಟ ಆಗುತ್ತೆ, ಇದಕ್ಕಿಷ್ಟ ಆಗುತ್ತೆ, ಇದಕ್ಕಿಷ್ಟ ಆಗುತ್ತೆ ಅಂತೇಳಿ ಅಲ್ಲೂ ಕೂಡ ತಿಂತಾರೆ. ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕ್ಲೇಬೇಕು siddaramaiah ನವರು. ಈಗ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಮ್ಮ ರೈತರು, ನೀವು ನೀವು ಅಧಿಕಾರಕ್ಕೆ ಬರಬೇಕು ಅಂದಾಗ, ನೀವು ಓಟ್ ಹಾಕಿ ಅಂತ ಮನೆ ಮುಂದಕ್ಕೆ ಹೋದಾಗ ಅವಾಗ ಅವ್ರು ಎಚ್ಚರಗೊಳ್ತಾರೆ ಅಲ್ವಾ? ಅವ್ರು ಎಚ್ಚರಗೊಂಡಾಗ ನಿಮ್ಮ ಪರಿಸ್ಥಿತಿ ಏನಾಗಬಾರ್ದು ಅಂತ ನೀವು ಯೋಚನೆ ಮಾಡಿ. ಹಾಗೆ ನಾವು ಕೂಡ ಈ ಮೈಕ್ರೋ ಫೈನಾನ್ಸ್ ವಿರುದ್ಧ ಧ್ವನಿಯನ್ನ ಎತ್ತುತ್ತಾ ಇದ್ದೀವಿ. ಅದು ಎಲ್ಲ ಮಹಿಳೆಯರ ಪರವಾಗಿ ನಾವು ನಮ್ಮ sthree news ಕಡೆಯಿಂದ ಯಾರ್ಯಾರು ನೊಂದಿದ್ದಾರೆ ಮಹಿಳೆಯರ ಅವರ ಧ್ವನಿಯಾಗಿ ನಾವು ಕೂಡ ನಿಲ್ತಾ ಇದ್ದೀವಿ. ನಿಮ್ಗೆ ಎಲ್ಲೆಲ್ಲಿ ತೊಂದರೆಗಳಾಗ್ತಿದೆ, ಯಾರಾದರೂ ಮೈಕ್ರೋ ಫೈನಾನ್ಸ್ ಅವರು ನಿಮಗೆ ಕಾಲ್ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈತಿದ್ರೆ, ನಿಮಗೆ ಹಿಂಸೆಯನ್ನ ಕೊಡ್ತಿದ್ರೆ, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇಲ್ಲೇ ಇದೆ, ನಾವು ಡಿಸ್ಪ್ಲೇಯಲ್ಲೂ ಕೂಡ ಹಾಕ್ತೀವಿ ನಮ್ಮ ಕಾಂಟ್ಯಾಕ್ಟ್ ನಂಬರನ್ನು. ಒಂದು ಕಾಲು ಅಥವಾ ಅವರ ವಿಡಿಯೋನ ನೀವು ನಮಗೆ ಕಳಿಸಿ, ಹಾಗೆ ನೀವಿರುವಂಥ ಸ್ಥಳವನ್ನು ಕಳಿಸಿದ್ರೆ ನಾವು ಅಲ್ಲಿಗೆ ಬಂದು ನಿಮ್ಮ ಪರ ನಿಂತು, ನಿಮ್ಮ ಹಳ್ಳಿಯಲ್ಲಿ ಇರುವಂಥ ಮಹಿಳೆಯರ ಪರ ನಿಂತು ನಾವು ಸುದ್ದಿಯನ್ನು ಮಾಡ್ತೀವಿ. ನಿಮ್ಗೆ ಆದಷ್ಟು ಈ ಮೈಕ್ರೋ ಫೈನಾನ್ಸ್ ವಿರುದ್ಧ ಹೋರಾಟ ಮಾಡೋದಕ್ಕೆ ನಾವು ಕೂಡ ನಿಮಗೆ ಬೆಂಬಲವಾಗಿರ್ತೀವಿ ಅಂತ ಹೇಳ್ತೀವಿ ಅಲ್ವಾ ಶ್ವೇತಾ ಅವರೇ?
ಅಯ್ಯೋ, ಖಂಡಿತವಾಗಿ ಇವತ್ತು ಮಹಿಳೆಯರ ಪರವಾಗಿ ಇವತ್ತು ನಿಮ್ಮ ವಾಹಿನಿ ನಿಂತಿದೆ ಅಂದ್ರೆ ನಿಜಕ್ಕೂ ಎಷ್ಟು ಸಂತೋಷ ಆಗುತ್ತೆ. ಯಾಕಂದ್ರೆ ಹೆಣ್ಮಕ್ಳು ಎಲ್ಲ ವಿಚಾರನ ಎಲ್ಲರ ಹತ್ರ ಹೇಳ್ಕೊಳಕ್ ಆಗಲ್ಲ.
ಹೇಳ್ಕೊಳ್ಳಲ್ಲ, ಆಗಲ್ಲ.
ಅಂಥದ್ರಲ್ಲಿ ಅವರ ಪರವಾಗಿನೇ ಅವರ ಧ್ವನಿಯಾಗಿ ಒಂದು ವಾಹಿನಿ ನಿಂತಿದೆ ಅಂದ್ರೆ ನಮ್ಮ ಹೆಣ್ಮಕ್ಳಿಗೆ ಇನ್ನೊಂದಷ್ಟು ಶಕ್ತಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಎಲ್ಲ ಮಹಿಳೆಯರಿಗೂ ನಾನು ಹೇಳ್ತೀನಿ, ನಿಮ್ಮ ಪರವಾಗಿ ಸ್ತ್ರೀ ವಾಹಿನಿ ಸದಾಕಾಲ ಇದ್ದೇ ಇರುತ್ತೆ ನಿಮ್ಮೊಂದಿಗೆ. ಹಾಗಾಗಿ ಏನೇ ನಿಮ್ಮ ಅಳಕು ತೊಡಕು ಏನೇ ಇದ್ರೂ ಕೂಡ ಆ ನಂಬರ್ಗೆ ಕರೆ ಮಾಡಿ, ನಿಮ್ಮೊಂದಿಗೆ ಎಲ್ಲರೂ ಕೂಡ ವಾಹಿನಿಯಲ್ಲಿ ಎಲ್ಲರೂ ಕೂಡ ನಿಮಗೆ ಒಂದು ಧ್ವನಿಯಾಗಿ ನಿಲ್ತಾರೆ ಅಂತ ಹೇಳ್ತೀನಿ Divya.
Thank you, thank you Shweta ಅವರೇ, ನೀವು ಇಲ್ಲಿ ಬಂದು ಹಾಗೆ ಹೆಣ್ಮಕ್ಳ ಪರ ನೀವು ನಿಂತ್ಕೊಂಡು ಮಾತಾಡಿದ್ದಕ್ಕೆ. ನಾವು ನೋಡ್ಬೋದು ಶ್ವೇತಾ ಅವ್ರನ್ನ ಎಲ್ಲೇ ಏನೇ ಒಂದು ಘಟನೆ ನಡೀತಿರ್ಬೋದು, ಕನ್ನಡದ ಬಗ್ಗೆ ಯಾರಾದ್ರೂ ಒಬ್ರು ಮಾತಾಡೋದಿರ್ಬೋದು, ಅಲ್ಲಿ ಪ್ರತ್ಯಕ್ಷ ಆಗದೆ ಶ್ವೇತಾ ಅವರು. ಸೊ ಈಗಲೂ ಕೂಡ ಮಹಿಳೆಯರ ವಿಚಾರ ಅಂದಾಗ ನಮ್ಮ ಚಾನಲ್ಗೆ ಬಂದು ಮಾತಾಡಿದ್ದಾರೆ, ಅವ್ರ ಪರ ನಾವು ಕೂಡ ನಿಲ್ತೀವಿ ಅಂತ ಹೇಳಿದ್ದಾರೆ. ಸೊ ಇದೇ ರೀತಿ ನಮ್ಮ ಸುದ್ದಿಗಳು ಬರ್ತಾ ಇರುತ್ತೆ. ಹೆಣ್ಮಕ್ಳಿಗೆ ಸಪೋರ್ಟ್ ಆಗಿ ನಾವಿದ್ದೀವಿ, ನಮಗ್ ಸಪೋರ್ಟ್ ಆಗಿ ನೀವು ಹೆಣ್ಮಕ್ಳಿರ್ಬೇಕು. Sthree news ಇದು ಹೊಸ ಅಧ್ಯಾಯ, ಈ ಹೊಸ ಅಧ್ಯಾಯಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು.